ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈಗ ಮಂತ್ರಗಳ ಬಗ್ಗೆ ಕೇಳಿರ್ತೀರ. ಇದು ಬಲು ಶಕ್ತಿಶಾಲಿ ಮಂತ್ರ. ಈ ಮಂತ್ರವನ್ನು ಪಠಣೆಯನ್ನು ಮಾಡುವ ಕಾರಣದಿಂದ ಈ ರೀತಿಯಾದಂಥ ಫಲಾಫಲಗಳು ಲಭ್ಯವಾಗ್ತಾವೆ. ಅದರಲ್ಲಿ ವಿಶೇಷವಾಗಿ ಹೆಚ್ಚಿನ ಮಟ್ಟದ ಶಕ್ತಿಯ ಫಲಗಳು ಲಭ್ಯವಾಗ್ತಾವೆ ಅನ್ನೋದನ್ನ ನೀವು ಕೇಳಿರ್ತೀರ. ಹಾಗೆಯೇ ಇದು ಸಾಮಾನ್ಯ ಮಂತ್ರ, ಉಗ್ರ ಮಂತ್ರ, ಈ ರೀತಿಯಾಗಿ ನಾನು ಕೂಡ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೆ. ಹಾಗಿದ್ದ ಮೇಲೆ ದೈವಶಕ್ತಿ ಒಬ್ಬರೇ. ಆ ದೈವಶಕ್ತಿ ಒಬ್ಬರೇ ಇರುವ ಕಾರಣಕ್ಕೆ ಅವರದೇ ಆದಂಥ ಮಂತ್ರಗಳು, ಉತ್ಕೃಷ್ಟವಾದಂತಹ ಮಂತ್ರಗಳನ್ನ ಸ್ಮರಣೆಯನ್ನ ಮಾಡುವುದರಿಂದನೂ ಕೂಡ ನಾವು ಅದೇ ದೈವಶಕ್ತಿಯನ್ನ ಸ್ಮರಣೆಯನ್ನ ಮಾಡ್ತೇವೆ ಮತ್ತು ಪ್ರಾರ್ಥನೆಯನ್ನ ಮಾಡ್ತೇವೆ. ಸಾಮಾನ್ಯ ಮಂತ್ರಗಳನ್ನ ಹೇಳುವ ಮೂಲಕವೂ ಕೂಡ ಅದೇ ದೈವಶಕ್ತಿಯನ್ನ ನಾವು ಸ್ಮರಣೆ ಮಾಡ್ತೇವೆ, ಪ್ರಾರ್ಥನೆಯನ್ನ ಮಾಡ್ತೇವೆ. ಇಲ್ಲಿ ಯಾವ ರೀತಿಯಾದಂಥ ತಾರತಮ್ಯ ಬಂತು? ಯಾವುದೇ ರೀತಿಯಾದಂಥ ತಾರತಮ್ಯ ಬರಲಿಲ್ಲ. ನಮಗಿಷ್ಟವಾದಂತಹ ದೈವ, ನಿಮಗಿಷ್ಟವಾದಂತಹ ದೈವ, ಅದರಲ್ಲಿ ಉದಾಹರಣೆಗೆ ನಾವು ನೋಡೋದಾದ್ರೆ ಗಣಪತಿ ಆಗಿರ್ಬೋದು, ಸುಬಪ್ಪ ಆಗಿರ್ಬೋದು, ಅಯ್ಯಪ್ಪ ಆಗಿರ್ಬೋದು, ಸ್ವಾಮಿಯೇ ಶರಣಮಯ್ಯಪ್ಪ, ಈಗ ಧ್ವನಿ ಕೇಳಿ ಎಲ್ಲೆಲ್ಲಿ ಹೇಗಿದೆ ಅಂತ. ನಂತರದಲ್ಲಿ ಲಕ್ಷ್ಮೀ ತಾಯಿ ಆಗಿರ್ಬೋದು, ಸರಸ್ವತಿ ತಾಯಿ ಆಗಿರ್ಬೋದು, ಪಾರ್ವತಿ ತಾಯಿ ಆಗಿರ್ಬೋದು, ಪಾರ್ವತಿ ತಾಯಿಯ ಹಲವು ರೂಪಗಳಾಗಿರ್ಬೋದು, ಲಕ್ಷ್ಮೀ ತಾಯಿಯ ಹಲವು ರೂಪಗಳು, ಸರಸ್ವತಿ ತಾಯಿಯ ಹಲವು ರೂಪಗಳಾಗಿರ್ಬೋದು. ವಿದ್ಯಾದೇವತೆ, ಶಾರದೆ, ಸರಸ್ವತಿ, ವೀಣಾಪಾಣಿ, ಈ ರೀತಿಯಾದಂಥ ಬೇಕಾದಷ್ಟು ಹೆಸರಲ್ಲಿ ದೇವರುಗಳು. ಇನ್ನು ಶಿವಪ್ಪ, ನಾರಾಯಣ, ಬ್ರಹ್ಮದೇವನ ದೇವಸ್ಥಾನ ಕೂಡ ಒಂದಿದೆ ರಾಜಸ್ಥಾನದಲ್ಲಿ. ಹೀಗೆ ಆಯಾ ಜನರಿಗೆ ಇಷ್ಟವಾಗ್ತಕ್ಕಂಥ ಹನುಮತೆ ಇರ್ಬೋದು, ಶ್ರೀರಾಮಚಂದ್ರ ಆಗಿರ್ಬೋದು, ಶ್ರೀಕೃಷ್ಣ ಆಗಿರ್ಬೋದು, ಅವರವರಿಗೆ ಇಷ್ಟ ಆಗಿರ್ತಕ್ಕಂತಹ ಒಂದು ದೈವದ ಭಿನ್ನ ಭಿನ್ನ ರೀತಿಯಾದಂಥ ಮಂತ್ರಗಳನ್ನ ಹೇಳೋದ್ರಿಂದ ನಾವು ಶ್ರೀಕೃಷ್ಣನನ್ನ ಸ್ಮರಣೆ ಮಾಡಿದಂತಹ ಪಕ್ಷದಲ್ಲಿ ಸಾಮಾನ್ಯ ಮಂತ್ರ ಹೇಳಿದ್ರು ಕೂಡ ಶ್ರೀಕೃಷ್ಣನನ್ನೇ ನಾವು ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು ಅಥವಾ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಧ್ಯಾನಿಸ್ತಕ್ಕಂಥದ್ದು. ಅಥವಾ ಬೇರೆ ರೀತಿಯಾದಂಥ ಒಂದು ದೊಡ್ಡ ಮಂತ್ರವನ್ನೇ ಹೇಳ್ತೀವಿ ಅಂತ ಇಟ್ಕೊಳ್ಳಿ, ಆಗ ಶ್ರೀಕೃಷ್ಣ ಬದಲಾಗೋದಿಲ್ಲ, ಅದೇ ಶ್ರೀಕೃಷ್ಣ.
ಹೀಗಿದ್ದಾಗ ನಿಮಗೆ ಯಾರು ಮೂರ್ಖರನ್ನಾಗಿ ಮಾಡ್ತಕ್ಕಂಥ ಕಾರ್ಯಕ್ಕೆ ಹೋಗ್ಬಾರ್ದು ಜನ. ಇದು ಬಲು ದೊಡ್ಡ ಶಕ್ತಿಶಾಲಿ ಮಂತ್ರ. ಈ ಮಂತ್ರವನ್ನ ಹೇಳಿದ್ರೆ ಎಲ್ಲಾ ರೀತಿಯಾದಂಥ ಸಮಸ್ಯೆಗಳು ನಿವಾರಣೆ ಆಗ್ತಾವೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಆ ಮಂತ್ರವೇನು ಶಕ್ತಿಶಾಲಿ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ಮಂತ್ರವನ್ನ ಹೇಳೋದ್ರಿಂದ ಸಕಲ ಕಷ್ಟಗಳು ನಿವಾರಣೆ ಆಗ್ತಾವೆ, ಸಕಲ ಧನ ಪ್ರಾಪ್ತಿ, ಸುಖ ಇತ್ಯಾದಿ ಪ್ರಾಪ್ತಿ ಆಗುತ್ತೆ ಎಂಬತಕ್ಕಂಥದ್ದು ನಿಶ್ಚಿತ. ಇದು ವೇದವಾಕ್ಯ, ಇದರಲ್ಲಿ ಬದಲಾವಣೆಯೇ ಇಲ್ಲ. ಆದರೆ ಯಾವ ಸಂದರ್ಭದಲ್ಲಿ, ಯಾವ ಜನ, ಯಾವ ಕಾಲದಲ್ಲಿ ಆ ಒಂದು ಮಂತ್ರವನ್ನ ಬಳಕೆ ಮಾಡ್ಕೋಬೇಕು ಎಂಬತಕ್ಕಂಥದ್ದನ್ನ ಅದಕ್ಕೆ ಸಂಬಂಧಪಟ್ಟಂತ ಷರತ್ತುಗಳು ಕೂಡ ಇರ್ತಾವೆ. ಈಗ ನಾವು ಕೋಟಿ ಜನ ಇದ್ದೀವಿ, ಎಲ್ಲ ಶಕ್ತಿಶಾಲಿ ಮಂತ್ರಗಳನ್ನ ಬಲ್ಲವರ, ಎಲ್ಲ ಶಕ್ತಿಶಾಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡ್ತಕ್ಕಂತಹ ಈ ದೇಹದಲ್ಲಿ ಯೋಗ್ಯತೆ ಇದೆಯೇ? ಜೀವಾತ್ಮ ಇದ್ದಂತಹ ಪಕ್ಷದಲ್ಲೂ, ಜೀವಾತ್ಮ ಇದ್ದಂತಹ ಪಕ್ಷದಲ್ಲೂ ಎಲ್ಲರೂ ಕೂಡ ಜೀವವೇ. ಆದರೆ ಆ ಮಂತ್ರವನ್ನು ಹೇಳ್ತಕ್ಕಂತಹ ಶಕ್ತಿ ಇದೆಯೇ? ಯಾಕೆ ಶಕ್ತಿ ಇಲ್ಲ? ನನಗೇನು ದೇವ್ರ ಬಾಯಿ ಕೊಟ್ಟಿಲ್ವಾ? ನನಗೇನು ನಾಲ್ಗೆ ಕೊಟ್ಟಿಲ್ವಾ? ನನಗೇನು ಮಾತಾಡ್ಲಿಕ್ಕೆ ಬರೋದಿಲ್ವಾ? ನಾನು ಹೇಳ್ತೇನೆ, ಸರಿನಪ್ಪ. ಮಳೆಗಾಳಿ, ಸುಳಿಗಾಳಿ, ಎರಡು ಪದ ತಗೊಳ್ಳಿ. ಮಳೆಗಾಳಿ, ಮಳೆಗೆ ಗಾಳಿ ಬರ್ತಕ್ಕಂಥದ್ದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಅಥವಾ ಮರಗಳನ್ನೇ ಮನೆಗಳನ್ನೇ ನೆಲಸಮ ಮಾಡ್ತಕ್ಕಂಥ ಶಕ್ತಿ ಇರಬಹುದು. ಸುಳಿಗಾಳಿ, ಎರಡು ಗಾಳಿನೇ, ಮಳೆಗಾಳಿ, ಇನ್ನೊಂದು ಸುಳಿಗಾಳಿ. ಈ ಸುಳಿಗಾಳಿಯಲ್ಲಿ ಹಿಂಗೆ ಸುತ್ಕೊಂಡು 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 ಬಂತು, ಹೋದವರೆಲ್ಲ ಹೋದ್ರು ಅಂತಾನೆ ಅರ್ಥ. ಅಂದ್ರೆ ಹಾರ್ಸ್ಕೋಗ್ಬೋದು, ನಷ್ಟ ಮಾಡ್ಬೋದು. ಸುತ್ತಿ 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 ಅಲ್ಲೇ ಮನುಷ್ಯನನ್ನ, ಮನೆಯನ್ನ, ಮರ ಗಿಡಗಳನ್ನು ಕೂಡ ಹಾಳು ಮಾಡ್ಬೋದು. ಮಳೆಗಾಳಿ ಹಾಗೆ ತಣ್ಣಗೆ ಬೀಸಿ ಗಾಳಿಯನ್ನು, ಮಳೆಯನ್ನು ಬರ್ಸಿ ಆಮೇಲೆ ಹಾಗೆ ಹೋಗ್ಬೋದು. ಇದು ಎರಡು ಮಳೆನೇ. ಇದರಲ್ಲಿ ಯಾವುದರಲ್ಲಿ ನೀವು ವಿಶೇಷವಾದಂಥದ್ದನ್ನ ನೀವು ನೋಡ್ತೇರೆ? ಯಾವುದು ಶಕ್ತಿಶಾಲಿ? ಹಾಗಾದ್ರೆ ಆ ಸಮಯಕ್ಕೆ, ಆ ವಾತಾವರಣಕ್ಕೆ ಯಾವ ಜೀವಗಳು ಯಾವೊಂದು ಅನುಕೂಲವನ್ನು ತಂದಿದ್ದು, ಯಾವೊಂದು ಅಪಚಾರವನ್ನ ಮಾಡಿದ್ದು, ಯಾವಕ್ಕೆ ಶಿಕ್ಷೆ ಆಗ್ಬೇಕು, ಯಾವಕ್ಕೆ ಶುಭ ಆಗ್ಬೇಕು, ಅದರನುಸಾರವಾಗಿ ಪ್ರಕೃತಿ ನಿರ್ಧಾರವನ್ನ ಮಾಡುತ್ತೆ. ಇದೇ ಮಂತ್ರದಲ್ಲಿ ಇರ್ತಕ್ಕಂಥ ಷರತ್ತುಗಳು. ಮಂತ್ರ ಶಕ್ತಿಶಾಲಿಯೇ, ಆದ್ರೆ ಅದರ ಸದ್ಬಳಕೆಯನ್ನ ಮಾಡಿಕೊಳ್ತಕ್ಕಂಥದ್ದು. ಒಬ್ಬ ಮನುಷ್ಯನಿಗೆ 1 ಲೀಟರ್ ನೀರು ಕುಡಿಲಿಕ್ಕೆ ಆಗೋದು ಒನ್ ಟೈಮಿಗೆ. ಏನೋ ಹೇಳ್ತಾನೆ, ಇಲ್ಲಪ್ಪ 3 ಲೀಟರ್ ಆದ್ರೂ ನೀರು ಕುಡಿಬೇಕು, ಹೊಟ್ಟೆ ಶುದ್ಧ ಆಗಿರ್ಬೇಕು ಅಂದ್ರೆ ಅಂತ ಏನಾರು ಹೇಳ್ತಾರೆ ಅನ್ಕೊಳ್ಳಿ. ಕುಡಿಯಕ್ಕಾಗತ್ತಾ?
ಅದಕ್ಕೆ ಹೇಳಿದ್ದು, ಯಾವುದೇ ಮಂತ್ರ ಆದಂತಹ ಪಕ್ಷದಲ್ಲೂ ಆ ಶಕ್ತಿಶಾಲಿ ಮಂತ್ರವನ್ನ ಹೇಳ್ತಕ್ಕಂತಹ ಯೋಗ್ಯತೆ ವಾತಾವರಣ ಇರಬೇಕು. ಆ ಶಕ್ತಿಶಾಲಿ ಮಂತ್ರದಿಂದ ಒಬ್ಬ ಮನುಷ್ಯನ ಇಷ್ಟಾರ್ಥಗಳು ನೆರವೇರಬೇಕು. ಆ ಇಷ್ಟಾರ್ಥಗಳು ಏನಿದೆ ಮನುಷ್ಯನಿಗೆ, ಅವನು ಯೋಗ್ಯನಿದ್ದಾನ? ಆ ಮನುಷ್ಯನಿಗೆ ಆ ಸಮಯದಲ್ಲಿ ಕರ್ಮಫಲ ಸಹಕಾರಿಯೇ? ಆ ಮನುಷ್ಯನ ಕರ್ಮಫಲ ಸಹಕಾರಿಯೇ? ಈ ಮಂತ್ರವನ್ನು ಹೇಳೋದ್ರಿಂದ ಫಲ ಸಿಗ್ಬೇಕಂದ್ರೆ ಈಗಿಲ್ಲ, ಸಿಗ್ತಕ್ಕಂಥ ಯೋಗ್ಯತೆ ಇಲ್ಲ. ಶಕ್ತಿಶಾಲಿ ಮಂತ್ರ ಕೊಟ್ಬಿಡ್ತಾರೆ ಯಾರಾದ್ರೂ. ಆದ್ರೆ ಆಚರಣೆಯನ್ನು ಮಾಡ್ತಕ್ಕಂತಹ ದೇಹದಲ್ಲಿ ಶುಭ ಲಕ್ಷಣಗಳಿಲ್ಲ ಅಥವಾ ಅನಾಚಾರಗಳನ್ನ ಮಾಡ್ತಕ್ಕಂಥದ್ದು ಆಗಿದ್ದರೆ ಶಕ್ತಿಶಾಲಿ ಮಂತ್ರ ಕಾರ್ಯವನ್ನ ಮಾಡುತ್ತಾ ಬದಲಿಗೆ ಶಕ್ತಿಶಾಲಿ ಮಂತ್ರ ಆ ಮನುಷ್ಯನನ್ನೇ, ಆ ಕುಟುಂಬವನ್ನೇ ಮುಳುಗಿಸುತ್ತದೆ. ಮಂತ್ರ ಏನ್ ಹೇಳುತ್ತೆ? ನೀನು ಸರಿ ಇದ್ದು ನಿನಗೆ ಹಾನಿಯಾಗ್ತಾ ಇದ್ರೆ, ನಿನ್ನ ಕುಟುಂಬಕ್ಕೆ ಹಾನಿಯಾಗ್ತಾ ಇದ್ರೆ, ನೀನು ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂತಹ ಜೀವಕುಲ, ಮನೆಯಲ್ಲಿ ವೆಹಿಕಲ್ಗಳಾಗಿರ್ಬೋದು, ಅದು ಜೀವ ಅಲ್ಲ, ಆದ್ರೂ ಕೂಡ ಅದಕ್ಕೆ ಕಡಿಮೆ ಉಸಿರಾಡ್ತಕ್ಕಂಥ ಶಕ್ತಿ ಇರುತ್ತೆ. ಒಂದು ವಾಹನವಾಗಿ ಬರಬೇಕು ಅಂದ್ರೆ ಋಣ ಇರಬೇಕು, ಅದರ ಲೆಕ್ಕಾಚಾರದಂತೆ ಬರ್ತಕ್ಕಂಥದ್ದು ವಾಹನಗಳು. ಪ್ರಾಣಿ ಪಕ್ಷಿಗಳ ಪೋಷಣೆಯನ್ನು ಮಾಡ್ತಾ ಇರ್ತಾನೆ ಒಬ್ಬ ಮನೆಯ ಯಜಮಾನ ಇದ್ರೆ. ಜನರಿಗೆ ವೃತ್ತಿ ಕೆಲಸ ಕಾರ್ಯಗಳನ್ನು ಕೊಟ್ಟಿರ್ತಾರೆ, ಅವರ ಜವಾಬ್ದಾರಿ ಕೂಡ ಒಬ್ಬ ಮಾಲೀಕನಿಗಿರುತ್ತೆ. ಆ ಒಂದು ಪಾಲನೆ ಪೋಷಣೆಗೆ ಸಂಬಂಧಪಟ್ಟಂತೆ ಜವಾಬ್ದಾರಿಗಳೇನಿರ್ತಾವೆ, ಅದರಲ್ಲಿ ಅನಾಚಾರಗಳಾಗಿದ್ದರೆ ಆಗ ಈ ಶಕ್ತಿಶಾಲಿ ಮಂತ್ರ ಕಾರ್ಯವನ್ನ ಮಾಡುತ್ತಾ ಇಲ್ಲಿ ಇಷ್ಟಾರ್ಥಗಳ ನೆರವೇರಿಕೆಗೆ ಆ ಶಕ್ತಿಶಾಲಿ ಮಂತ್ರ ಕಾರ್ಯವನ್ನು ಮಾಡುತ್ತಾ. ಯಾರು ಯೋಗ್ಯರಿಲ್ಲ ಅವ್ರಿಗೇನು ಸಿಗೋದಿಲ್ಲ, ಯಾರು ಯೋಗ್ಯರಿರ್ತಾರೆ ಅವರಿಗೆ ಸಿಗೋದು. ಅದರಿಂದಾಗಿ ಆತ್ಮದ ದಾಳಿಗಳಾದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಇರ್ತಕ್ಕಂತಹ ಶುಭ ಒಂದು ಫಲಗಳೇನು ಲಭ್ಯ ಆಗ್ಬೇಕು ಆ ಟೈಮಿಗೆ ಅವರು ಪಡ್ಕೊಂಡಿದ್ದನ್ನೇ ಅವರು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ತಂತ್ರದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದು ಶುದ್ಧವಾಗಿದೆಯೋ, ಕರ್ಮಫಲ ತಂದಿದ್ದಾರೋ, ಅಯ್ಯೋ ಅಯ್ಯೋ ಅವರು ತುಂಬಾ ಬಲು ಮುಂದುವರಿತಾ ಇದ್ದಾರೆ, ಅವ್ರಿಗೂ ಒಳ್ಳೆ ಲಕ್ಷಣ ಇದೆ, ಅವ್ರು ಮುಂದೆ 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 ಸಾಗ್ಬಿಡ್ತಾರೆ. ಆಯ್ತಾ ಬಿಡಿ, ಅವರು ನಾವು ಲಕ್ಷಣ ಮಾಡಿದ್ರೆ ಮುಗೀತು. ಆಗ ಅವ್ರಿಗಿರ್ತಕ್ಕಂಥ ಶುಭ ಲಕ್ಷಣನೂ ಕೂಡ ಅಂತ ಇದು ಕೊಡೋದಿಲ್ಲ, ಪುಣ್ಯ ಇದ್ರೂ ಕೂಡ ಕೊಡೋದಿಲ್ಲ. ಅವಲಕ್ಷಣ ಮಾಡ್ಬಿಡೋಣ, ಅಶುದ್ಧ ಮಾಡ್ಬಿಡೋಣ ಅಂತಾರೆ. ಜಸ್ಟ್ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇದರಿಂದ ಏನಾಯ್ತು? ಜೀವನ ಶುದ್ಧತೆಗೆ ಒಳಗಾಗ್ಬಿಡುತ್ತೆ. ಯಾವ ರೀತಿಯಾದಂಥ ಕೆಟ್ಟ ಆತ್ಮಗಳನ್ನು ಬಿಡ್ತಕ್ಕಂಥದ್ದು, ಕೆಟ್ಟ ಜನರನ್ನ ಬಿಡ್ತಕ್ಕಂಥದ್ದು, ಕೆಟ್ಟ ವಾತಾವರಣಕ್ಕೆ ಹೋಗ್ತಕ್ಕಂಥದ್ದು. ಏನೇನು ಮನುಷ್ಯನೇನು ಮಾಡೋದಿಲ್ಲ ಅವರು.
ಕೆಟ್ಟ ವಾಯು ಬಂದ್ರೆ ಅದನ್ನೇನಾದ್ರೂ ಅಲ್ಲೇ ಇದ್ರೆ ಬೇರೆ ಸಮಯ ಆಗ್ಲಿಲ್ಲ, ಏನೋ ಒಂದ್ ನಿಮಿಷ ಉಸಿರನ್ನ ಕಂಟ್ರೋಲ್ ಮಾಡ್ಕೋಬೋದು, 2 ನಿಮಿಷ ಕಂಟ್ರೋಲ್ ಮಾಡ್ಕೋಬೋದು, 3 ನಿಮಿಷ ಕಂಟ್ರೋಲ್ ಮಾಡ್ಕೋಬೋದು. ಅದ್ರ ಮೇಲೆ ಕಂಟ್ರೋಲ್ ಮಾಡ್ಲಿಕ್ಕಾಗತ್ತ ಅಂತ ಸಾಧಕರಿದ್ರೆ ಮನುಷ್ಯ ವರ್ಗದಲ್ಲಿ ಬದುಕ್ತಾ ಇರೋದಿಲ್ಲ. ಆಗ ಆ ದೂಷಿತ ವಾಯುವನ್ನು ಸೇವನೆ ಮಾಡ್ಲೇಬೇಕಾ ಅಂತ ವಾತಾವರಣದಲ್ಲಿದ್ರೆ? ವಾತಾವರಣಗಳು ದೇಹವನ್ನ ಹಾಳು ಮಾಡ್ತಾವೆ, ದೂಷಿತ ವಾಯು. ಹೀಗೆ ಪರಿಸ್ಥಿತಿಗಳು ವಿಪರೀತವಾಗಿದ್ದಂತಹ ಪಕ್ಷದಲ್ಲಿ ಆಗ ಮಂತ್ರ ಕಾರ್ಯ ಮಾಡೋದಿಲ್ಲ ಶಕ್ತಿಶಾಲಿ ಇದ್ದಂತಹ ಪಕ್ಷದಲ್ಲೂ. ಅದರಿಂದಾಗಿ ಸಾಮಾನ್ಯ ಮಂತ್ರದಲ್ಲೂ ಶಕ್ತಿಶಾಲಿ ಮಂತ್ರದಲ್ಲೂ ದೈವಿಕ ಶಕ್ತಿ ಒಬ್ಬರೇ ದೇವರೇ ಆಗಿರ್ತಾರೆ. ಆದ್ರೆ ತಾರತಮ್ಯ ಇಲ್ಲ ಅವರಲ್ಲಿ. ಆದರೆ ಮನುಷ್ಯನ ಕರ್ಮಫಲ, ಮನುಷ್ಯನ ಆಗಿನ ಆಚರಣೆ, ಆ ಮನುಷ್ಯನಿಗೆ ಇರ್ತಕ್ಕಂಥ ಯೋಗ್ಯತೆ, ಆ ಮನುಷ್ಯ ಫಲವನ್ನ ಪಡ್ಕೊಳ್ಳಿಕ್ಕೆ ಇರ್ತಕ್ಕಂತಹ ವಾತಾವರಣ, ಅರ್ಹತೆ, ಇದೆಲ್ಲವೂ ಕೂಡ ಮುಖ್ಯ ಆಗತ್ತೆ. ದೇವರೇ ಹೇಳಿರ್ತಾನೆ ಎಷ್ಟೆಷ್ಟೋ ಸಂದರ್ಭಗಳಲ್ಲಿ, ಈ ತೀರ್ಥಕ್ಷೇತ್ರಕ್ಕೆ ಬಂದು ಯಾರು ದರ್ಶನವನ್ನ ಮಾಡ್ತಾರೆ ಅವರ ಪಾಪಕರ್ಮಗಳೆಲ್ಲ ನಷ್ಟ ಆಗುತ್ತೆ. ಈ ವಿಡಿಯೋದ ವಿಷಯದಲ್ಲಿ ಈ ಒಂದು ವಿಡಿಯೋಗಳನ್ನು ಮುಂದುವರೆದಂತಹ ವಿಷಯವನ್ನು ಮತ್ತೊಂದು ವಿಡಿಯೋದಲ್ಲಿ ವೀಕ್ಷಿಸಿ ಅಂತ ಹೇಳ್ತಾ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥದ್ದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದು ತಂತ್ರಮಂತ್ರ ಬಾಧೆಗಳನ್ನ ಏನ್ ಮಾಡಿರ್ತಾರೆ, ಮಾಟಮಂತ್ರ ಪರಕೃತ್ರಿಮ ಪ್ರಯೋಗಗಳನ್ನ ಏನ್ ಮಾಡಿರ್ತಾರೆ ಅಂತ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ ನಿಮ್ಮ ಎಷ್ಟೋ ಸಮಸ್ಯೆಗಳು ನಿಮ್ಮ ಕಣ್ಣಲ್ಲಿ, ನಿಮ್ಮ ಕಣ್ಣಿನ ಎದುರಿಗೆ ನಿವಾರಣೆ ಆಗ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. ದೇಹದಲ್ಲಿನ ರೋಗ ರುಜಿನಗಳು, ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದನ್ನ ಕೇಳ್ಬೋದು. ದೋಷ ಇತ್ಯಾದಿ ಇರುತ್ತೆ, ಅದ್ರ ಬಗ್ಗೆ ಕೂಡ ವಿಚಾರವನ್ನು ಮಾಡಿಕೊಂಡು ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.